ಛೇ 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 ಛೇ, ಸಾಕಬೇಕಾಗಿ ಹೋಗೈತ್ರಿ ಈ ಸರ್ಕಾರಿ ಕೆಲಸ ಅಂತೀನಿ. ಅಡ್ಡಾಡಿ ಅಡ್ಡಾಡಿ ನನ್ನ ಕೈಯನ್ನು ಕಾಲನ್ನು ಲಾಡಿನ ಜೋತಾಡ ಕುಂತಾವು. ಇನ್ನ ಮದುವಿಲ್ಲ ಮುಂಜಿಲ್ಲ. ಈಗ ಹಿಂಗಾದ್ರ ಮದುವೆ ಆದ ನಂತರ ಹೆಂಗಂತೀನ್ರಿ ನಮ್ಮ ಬಾಳೆವು. ಆ ಕೂಲಿ ಮಾಡೋದು ಲೇಸು, ಈ ಸರ್ಕಾರಿ ಕೆಲಸ ಯಾ ನನ್ನ ಮಗ ಬೇಕಾಗೈತ್ರಿ ಅಂತೀನಿ. ಓಹೋ, ಇತ್ಲಾಗ ಒಂದು ಡಿಂಗಿರ್ ಬಿಲ್ಲಿ ಬರ ಕುಂತೈತಿ, ಒಂದು ಕೈ ನೋಡಿ ಪಟಾಯಿಸಿದ್ರಾತ.
ಏ ಬೇಬರ್ಸಿ, ಹಳೆ ಬೇಬರ್ಸಿ, ನಿನ್ನ ಕಣ್ಣಿಗೆ ನಿನ್ನ ಕಾಣ್ತವಿಲ್ಲ, ನಿನ್ನ ಕಣ್ಣಾಗ ರಮನ ಹಾಕ್ಲಿ, ಕುಣ್ಯಾಗ ಕುಣ್ಕೊಂಡ ಬರ್ಲಿ, ಹೋಗದ ಬಂದ ಉಗ್ಗಲ್ಲಿ ಗೋಡೆ ಕುಂದಿರ್ಸಿ ಕೂಟಕ್ ಬರ್ಲಿ, ಸದಿ ಕಡೆ ಸಿಂಗಾರ ಮಾಡ್ಲಿ.
ಏ ಸೈಕಲ್ ಏರ್ ಬಂದ ಸುಂದ್ರಿ, ಎದುರಿಗೆ ನಿಂತ ಗಂಡಸ್ರು ಕಾಣ್ತಾರೇನ ಇಲ್ಲ ನಿನ್ನ ಕಣ್ಣಾಗ?
ಐ
ಅಯ್ಯ ರತಿ, ನೀನ?
ಅಯ್ಯ ಸಾಹೇಬ್ರ, ನೀವ್ರ್ಯಾ? ನಮಸ್ಕಾರ ರೀ.
ನಮಸ್ಕಾರ ರತಿ. ಇದೇನಿದು ನಿನ್ನ ಸೈಕಲ್ ಸವಾರಿ ಇತ್ಲಾಗ?
ಏನ್ ಬಿಡ್ಬಿಡ್ರಿ, ಸೈಕಲ್ ನಂಗೆ ಹೊಡ್ಯಾಕ್ ಬರಂಗಿಲ್ರಿ, ಅದಕ್ಕ ಸೈಕಲ್ ಹೊಡೆದು ಕಲ್ಕೊಳಕತ್ತಿದ್ದೆ ರೀ.
ಹೊಡಿಯಾಕ ಬರುದಿಲ್ಲ ಅಂದ್ರ ಹಿಂಗೆಲ್ಲ ಜನರು ಹಾದ್ಯಾಡು ಹಾದ್ಯಾಗ ಬರಬಾರ್ದು ರತಿ. ಎಲ್ಲಾರ ದೊಡ್ಡ ಮೈದಾನ ನೋಡಿ ಹೊಡಿಯಾಕ ಕಲಿಬೇಕ ಅಂದ್ರ ಗಾವಕ್ಕೈತ ರತಿ.
ಆದ್ರೂ ಸಾಹೇಬ್ರ, ನನಗ್ ದೊಡ್ಡ ಮೈದಾನ ನೋಡತ್ಲ ಎದುರಿಗೆ ಬಂದಂಗ ಆಗುತ್ರಿ.
ಹುಚ್ಚಿ, ಮೊದಲು ಮೊದಲು ಯಾ ಹೆಣ್ಮಕ್ಳಿಗಾದ್ರೂ ಸ್ವಲ್ಪ ಭಯ ಆಕೈತಿ. ಬರ್ತಾ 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 ರೂಢ ಆದಂಗ ಧೈರ್ಯ ಆಕೈತ ರತಿ.
ಸಾಹೇಬ್ರ, ಸಾಹೇಬ್ರ, ಮತ್ ನಿಮಗೂ ಹೊಡ್ಯಾಕ ಬರ್ತೈತೇನ ಸೈಕಲ್?
ಹೇಳು, ಹೊಡಿಯಾಕ ಬರ್ತೈತಿ ಅಂತ ಕೇಳ್ತೀಯನ ರತಿ? ಹೊಡಿಯುದ್ರೊಳಗನ ಎತ್ತಿದ ಕೈ
ಬಿಡಿಸ್ ಹೇಳ್ರಿ, ಅದು ಏನದ ನೀವು ಹೊಡೆಯೋದು?
ಸೈಕಲ್ ಅಂದೆ ರತಿ, ಸೈಕಲ್.
ಹೌದ್ರ್ಯಾ ಸಾಹೇಬ್ರ?
ಹೌದು.
ಸಾಹೇಬ್ರ, ನಾನು ಸೈಕಲ್ ಹೊಡಿಬೇಕಂತ ಮಾಡೀನಿ, ನನಗ ನೀವು ಕಲಿಸ್ರಿ ಹೊಡೆಯೋದು.
ಏನು, ನಾನು ನಿನಗ್ ಕಲಿಸ್ಬೇಕಾ? ಇದ ಸಂದರ್ಭ ಉಪಯೋಗಿಸ್ಕೊಂಡು ಈಕೆಗೆ ಪ್ರೇಮದ ಬುಟ್ಟಿ ಒಳಗೆ ಹಾಕೊಂಡ್ರಾಯ್ತು. ರತಿ, ನಾ ಗೊತ್ತೈತಿಲ್ಲೋ?
ಗೊತ್ತ್ರಿ ಸಾಹೇಬ್ರ, ನೀವು PDO ಸಾಹೇಬ್ರ ಅಂತ ನನಗೆ ಗೊತ್ತೈತಿ. ನೋಡ್ರಿ, ನೀವೇನಾರ ನನಗ ಸೈಕಲ್ ಹೊಡೆದ ಕಲಿಸಿದ್ರಿ ಅಂತ ತಿಳ್ಕೊರಿ, ನಾಳೆ ಮುಂಜಾನೆ ಎದ್ದು ಮನೆ ಮುಟ್ಟುತನನು ನಿಮ್ಮ ಹೆಸರು ಮರಂಗಿಲ್ಲ ನಾನು. ಅದಕ್ಕ ಕಲಿಸ್ರಿ, ಈಗ ಭಾಳ ಪುಣ್ಯ ಬರುತ್ ನೋಡ್ರಿ ನಿಮಗ.
ನೋಡ್ರತಿ, ನನ್ನ ಕೈಲಿ ಏಟ ಸಾಧ್ಯ ಆಕೈತಿ ಆಟ ಕಲಿಸ್ತೀನಿ.
ಏ ಬಿಡ್ರಿ, ಪೂರ್ತಿ ಬರೋರು ಯಾರ ಅದಾರ ನೀಲೆ? ಎಲ್ಲಾರು ಅರ್ಧಂಬರ್ಧ ಬರೋರ ಅದಾರ. ನೀವು ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ, ನಿಮಗೆ ಎಟ್ಟು ಬರುತ್ತಲ್ಲ ಅಟ್ಟ ಕಲಿಸ್ರಿ ನನಗೂ.
ಭಾಳ ದೈನಾಸ್ ಬೇಡ್ಕೊಳಕ್ ಕುಂತೀರತಿ.
ಹಾ
ಬಾ.
ಹಾ ಅಂತ
ಸ್ಟಾಪ್ ಸ್ಟಾಪ್ ಸ್ಟಾಪ್, ನಾ ಹಿಡ್ಕೊಂತೀನಿ, ನೀವು ಹೊಡಿಯಂತ. ಸ್ವಲ್ಪ ಡೈಲಾಗ್ ಹೇಳು ಮಟನಾರ ತಡಿ ಓ ಮರೆ, ಇಷ್ಟ್ಯಾಕೆ ಅರ್ಜೆಂಟ?
ಅಲ್ಲ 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 ಅಲ್ಲ, ನೀ ಏನು ಹಿಡ್ಕೊಂತಿ, ನಾ ಏನು ಹೊಡಿಬೇಕು?
ಸೈಕಲ್
ಹಂಗನ್ನು ಅಣ್ಣತಮ್ರ ತಪ್ಪು ತಿಳ್ಕೊಂತಾರ.
ತಪ್ಪು ತಿಳ್ಕೊಳಕ್ ಏನಾಯ್ತು ಮರೆಯ, ಕೈಯಾಗ ಏನೈತಂತ ಮಾಡಿ ಸೈಕಲ್ ಐತಿ, ಬಾ ಬಾ.
ಗಾಪಿಡು ನಮ್ಮ ಮಾವ ಮನ್ಸಿಗೆ ಹಾಕೋಣ.
ಗಿಡ್ಡಿ ಸೈಕಲ್ ಹತ್ತಾಳ, ಕನ್ನಡ ಸಾಲಿಗೆ ಹೊಂಟಾಳ, ನನ್ನ ನೋಡಿ ನಗತಾಳ, ಕಣ್ಣ ಸೊನ್ನಿ ಮಾಡ್ತಾಳ, ನನ್ನ ನೋಡಿ ನಗತಾಳ, ಕಣ್ಣ ಸೊನ್ನಿ ಮಾಡ್ತಾಳ. ಸರ್ಕಾರ ಕೊಟ್ಟದ ಸೈಕಲ್ಲ ಹುಡುಗನ ಬಾರ ಸರ್ಕಾರ, ನನ್ನ ನೋಡಿ ಕಣ್ಣ ಸೊನ್ನಿ ಮಾಡಿ ಕರಿತಾಳ. ಗಿಡ್ಡಿ ಸೈಕಲ್ ಹತ್ತಾಳ, ಕನ್ನಡ ಸಾಲಿಗೆ ಹೊಂಟಾಳ, ನನ್ನ ನೋಡಿ ನಗತಾಳ, ಕಣ್ಣ ಸೊನ್ನಿ ಮಾಡ.
ಹೊಡಗಿಚ್ಚು ಗಿಲ್ಗಿಲೆ.
ಹೊಡಿ ಒಂಬತ್ತ.
ಕುಣಿತಾಳೋ ಕುಣಿತಾಳೋ ಯಾರ ಸುವರ್ಣ ನೆಲಕ್ಕ ಕಾಲ್ ಹಾಕದಂಗ ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ, ಬಲ್ಲಂಗ ಈಗಿ ಜಿಗಿತಾಳೋ, ಕಟಿಯೋಯ್ ಕಟಿ.
ಹೌದಾ?
ಕುಣಿತಾಳೋ ಕುಣಿತಾಳೋ, ಎಲ್ಲಿದ್ದ ಕಾಲ್ ಹದಿರ ಕುಣಿತಾಳೋ, ಜಿಗಿತಾಳೋ ಜಿಗಿತಾಳೋ, ಬಲ್ಲಂಗ ಈಗಿ ಜಿಗಿತಾಳೋ.
ಮಾರಿಗೆ ಪೋಡಾರ ತುಟಿಗೆ ಲಿಫ್ಟಿಗ ಹಚ್ಚಿಕೊಂಡು ಒಂಟಳ ಕಣ್ಣ ಮುಂದ. ಈಕಿನ ನೋಡಿ ನನ್ನ ಮೈಯಾಗ ಹಿಡಿದಿತ್ತ ಈಗ ಬೆಳಗುಂಗ. ಬಿಡಲೆಂಗೋ ಬಿಡಲೆಂಗೋ ಗೆಳೆಯ ಈಗಿನ ಬಿಡಲೆಂಗೋ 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 ಮನಸಾರೆ ಈಗಿನ ಬಿಡಲೆಂಗೋ. ಬುಲ್ಲ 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 ನೀನ ನನ್ನ ಬುಲ್ಲ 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 ನೀನ ನನ್ನ ಬುಲ್ಲ ಬುಲ್ಲ. ಮುಟ್ಟಿದ್ರೆ ಸಾಕ 300 ಹೊಕ್ಕೈತಿ ಈಗ ನನ್ನ ಯವರೇಜ. ಲವ್ವ ಮಾಡಕ ಲಕ್ಕಿ ಬೇಕಾ ಗೆಳೆಯ ಈಗೀಗ ನಾಲೇಜ.
ಪುಟ್ಟ ಪುಟ್ಟ.
ಒಗತಾಳು ಒಗತಾಳು ನೀನ ಕಾಲೇಜ್ಗೆ ಒಗತಾಳು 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 ನೀನ ಕಾಲೇಜ್ಗೆ ಒಗತಾಳು ಒಗತಾಳು ಬುಲ್ಲ ಬುಲ್ಲ ನೀನ ನನ್ನ ಬುಲ್ಲ ಬುಲ್ಲ ಕುಣಿತಾಳು ಕುಣಿತಾಳು ಈಗಿ ಬಲ್ಲಂಗ ಕುಣಿತಾಳು. ಲಾ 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 ಲಾ.
ಹೋಯ್ತ್ರಿ ಅಪ್ಪ ನನ್ನ ಮರ್ಯಾದೆ ಊರಾಗ ಅಂತೀನಿ.
ಏ ನಿನ್ನವನ ಏಳರ ಹುಟ್ಟಿದೆ ಇವತ್ತು ನಾನು ಛತ್ರಿ ತುರ್ಕೊಂಡ್ ತುರ್ಕಂದು.
ತಡ್ರಿ ತಡ್ರಿ ಶೆಟ್ರ, ಸೀಟ್ ಗೆದ್ದು ಸೊಂಟ ಗಿಂಟ ಮುರ್ಕೊಂಡಿರಿ.
ಲೇ ತಮ್ಮ, ನಾವು ಶೆಟ್ರಲ್ಲಿ ಹುಡುಗ ಪುಕ್ಕ ಶೆಟ್ರು. ಹೌದು, ನನ್ನ ಮಗಳ ಮೈ ಮ್ಯಾಲ ನೀ ಯಾಕೆ ಬಿದ್ದಿದ್ದಪ್ಪ ಮಂಗ್ಯಾನ ಮಗನ?
ಯಪ್ಪ ಯಪ್ಪ,
ಓ
ಇದ್ರಾಗ ಸಾಹೇಬ್ರದ್ದು ಏನು ತಪ್ಪಿಲ್ಲಪ್ಪ.
ಮತ್ತೇನವ ಮತ್ತೇನವ ಬುಡಕ್ ಬಿದ್ದು ಮುತ್ತು ಕೊಡಕತ್ತಿದ್ದೇನ?
ಏ ನಿಮ್ಮವನ ಯಾವಾಗ ನೋಡಿದ್ರ ಸಂಶಯದಾಗ ಹುಟ್ಟಿ ಅಂತ ಕಾಣಿಸುತ್ತೆ ನೀನು. ಯಪ್ಪ ಇಲ್ಲಿ ಬಾ ಇಲ್ಲಿ, ನನಗ ಸೈಕಲ್ ಹೊಡ್ಯಾಕ ಬರ್ತಿದ್ದಿಲ್ಲ, ಅದಕ್ಕೆ ಸೈಕಲ್ ಹಿಡಿದು ಹೆಂಗೆ ಹೊಡ್ಯದ ಅಂತ ಹೇಳ್ಕೊಡಕತ್ತಿದ್ರು. ಏ ಹೌದಲ್ಲ?
ಹೌದ್ರಿ ಯಜಮಾನ್ರ.
ಲೇ ಮಗನ, ಯಜಮಾನ ಅಂದ್ರ ತಗೊಂತೀನಿ, ನಿನ್ನ ಕೊಡ್ಲಿಕ್ಕಾವು.
ಏ ಯಪ್ಪ, ಹಂಗೆಲ್ಲ ಬೈಬಾಡು, ಅವರು ಪಂಚಾಯತಿ PDO ಸಾಹೇಬ್ರದಾರ.
ಹಾ ಅಯ್ಯೋ ತಪ್ಪಾತ್ರಿ ಸಾಹೇಬ್ರ, ನನ್ನ ಕ್ಷಮಿಸ್ಬಿಡ್ರಿ.
ಹಾ
ನಾನು ಈ ಊರ ಅಗರ್ಭ ಶ್ರೀಮಂತ ಆದ ನರ್ನಾಗನ ಕೈಯಾಗ ಗುಮಾಸದಿನ್ಲೇ ಮಂಗ್ಯಾನ್ಕೆ.
ಬಪ್ಪರೆ ಮಗನ ತಲಾಟಿ ಕುಂಟ, ಮಾಡ್ತೀನಿ ನಿನಗ ಮಜಾ. ಹೋಗ್ಲಿ ಬಿಡ್ರಿ ಗುಮಾಸ್ತ್ರ, ನೀವು ಇಷ್ಟು ಬೇಜಾರು ಅದಕ್ಕೆ ಮಾಡ್ಕೊಂತೀರಿ?
ನಿಮ್ದು ದೊಡ್ಡ ಮನಸ್ಸು ರೀ ಅಪ್ಪ, ನಾ ತಿಳಿಲಾರ್ದ ತಪ್ಪು ಮಾಡೀನಿ, ನನ್ನ ಕ್ಷಮಿಸ್ಬಿಡ್ರಿ. ನಾವೇನು ಬರ್ತೀವಿ, ಬರ ನೀ ಮಾವನ ಬಾ.
ಹೋಗೋಣಂತೆಪ್ಪ.
ಹೋಗಬೇಕು.
ಪಾಪ ನಿನ್ ಮ್ಯಾಲ ನನಗೊಂದು ರೆಕಾರ್ಡ್ ಆಡ್ಬೇಕು ಅನ್ಸತ್ತೈತೆ, ಆಡ್ಲ್ಯಾ?
ಬ್ಯಾಡವ್ವ,
ಹಾಡು ಮರ,
ಒಂದ ಆಡ್ತೀನಪ್ಪ,
ಏ ಹಾಡು ಹಾಡು,
ನನಗೆ ಹಾಡಕ್ ಬರ್ಲವ್ವ, ಬ್ಯಾಡ
ನಿನ್ ಮ್ಯಾಲ ಆಡ್ತೀನಪ್ಪ. ಶಾನೆ ನಮ್ಮಪ್ಪ.
ಇರ್ಲಿ ಹಾಡ.
ವಾಲ್ಯ.
ಹಂಗ ನಾಲ್ಕು ಮಂದಿ ಹೆಗಲ್ ಮೇಲೆ ನಿನ್ನ ಹೊರಲಿ, ಹೊರಗ ಉರಿ ಹಚ್ಚಿ ಸುಡಲಿ, ಡಂಕ ನಕ್ಕ ಹಲ್ಗೆ ಸೌಂಡೆ ನಿನ್ನ ಮನೆ ಮುಂದ ಕೇಳಿ ಬರಲಿ, ಡಂಕ ನಕ್ಕ ಹಲ್ಗೆ ಸೌಂಡೆ ನಿನ್ನ ಮನೆ ಮುಂದ ಕೇಳಿ ಬರಲಿ, ನಾಲ್ಕು ಮಂದಿ ಹೆಗಲ್ ಮೇಲೆ ನಿನ್ನ ಹೊರಲಿ, ಹೊರಗ ಉರಿ ಹಚ್ಚಿ ಸುಡಲಿ.
ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ
ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು.
ಕುಡಿಯೋದು ಕುಡ್ತಿ, ಸ್ವಲ್ಪ ನೀರ್ ಜಾಸ್ತಿ ಹಾಕ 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 ಹಾಕ. ಸುಖ ಕುಡ್ದ ಸುಮ್ಮನ ಮಲಗುದು ಯಾಕ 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 ಯಾಕ? ಎಷ್ಟ ಕುಡಿದರಷ್ಟೇ ಇರಬೇಕ, ಜಾಸ್ತಿ ಕುಡ್ದು ಜೋಲಿ ಹೊಡೆಯುವುದು ಯಾಕ? ಹಾಕ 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 ಹಾಕ, ಇನ್ನೊಂದ್ ಸ್ವಲ್ಪ ನೀರ ಹಾಕ, ಇನ್ನೊಂದ್ ಸ್ವಲ್ಪ ನೀರ ಹಾಕ. ಬರ್ಲಾ?
ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ತಾವ ಬಿಟ್ಟ ಹೋಗಬ್ಯಾಡ ನಕ್ಕ, ಒಮ್ಮ್ಯಾರ ಬಾಗೆಳತಿ ಬದಲಿಸಿ ದಿಕ್ಕ.
ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ. PG.
ಎಲ ಮಗನ ತಲಾಟಿ, ಮಾಡಿದಿ ಗಲಾಟಿ, ನಿನ್ನ ಮಗಳಿಗೆ ಬೀಸ್ತೀನಿ ಪ್ರೇಮದ ಲಾಟಿ, ನಂತರ ಕುಡಿಸ್ತೀನಿ ಮಗನ ತಲಾಟಿ ನಿನಗ ಶುಂಠಿನ.